ಗೊ ಹಾಂ ಹಾಂ ಹಾಂ
ಅಂದ್ರೆ ಸರ್ ಇಲ್ಲಿ ಗೊಬ್ಬರ ಬಂದು ಈ ಕಡೆ ಮೇಲಿಂದ ಹಾಕಿರ್ತಿರಲ್ಲ, ಯೂನಿಫಾರ್ಮಿಟಿ ಬರುತ್ತಲ್ಲ, ಅಲ್ಲಿ ಆಟೋಮೆಟಿಕ್ ಆಗಿ ಗೊಬ್ಬರ ಬಂದ್ ಬಂದಾಗ ಎಷ್ಟು ಅಲ್ಲಿ ಎಷ್ಟು ಬೇಕಾಗುತ್ತೆ ಆ ಪೋಷಕಾಂಶ ಚೆಕ್ ಮಾಡಿದ್ಮೇಲೆ ಎಷ್ಟು ಅವಶ್ಯಕತೆ ಇದೆ ಅದೇ ಹಿಂಗೆ ಬ್ರಾಡ್ಕಾಸ್ಟ್ ಮಾಡುತ್ತೆ ಈ ತರ ಈಗ.
ಹಾಂ ಈಗ ಫಸ್ಟ್ ಎಷ್ಟು ಬೇಕಾಗಿರುತ್ತೆ ಅಷ್ಟಷ್ಟೇ ಉದುರಿಸ್ತಾ ಹೋಗುತ್ತೆ. ಆ, ಆ, ಈ ತರ ಇದು ರೊಟೇಟ್ ಆದಾಗ ಗೊಬ್ಬರಗಳು ಉದುರುವಾಗ ಇದಕ್ಕೆ ಸೀಡ್.
ಹಾ ಎಲ್ರಿಗೂ ನಮಸ್ಕಾರ, welcome to AgriXplore with Pradeep YouTube channel. ನಾನು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರ krishimela G K V ಇದ್ದೇನೆ. ಇಲ್ಲಿ ಆಟೋಮೇಟೆಡ್ ಫರ್ಟಿಲೈಸರ್ ಬ್ರಾಡ್ಕಾಸ್ಟ್ ಅಂತ ಹೇಳಿ ಒಂದು ಎಕ್ವಿಪ್ಮೆಂಟ್ ತಯಾರು ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸರ್ ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್, ನೀವು ಪರಿಚಯ ಮಾಡ್ಕೊಳ್ಳಿ.
ಸರ್ ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ
ಸಿಡ್ಸಾ means Centre for Innovation Development in Smart Agriculture project ಅಲ್ಲಿ ನಾವು ಎಸ್ ಟಿ I ಆಗಿ ವರ್ಕ್ ಮಾಡ್ತಿದ್ದೀವಿ.
ಹಾಂ ಸರ್.
ಈ ಯಂತ್ರ ಬಂದು ಆಟೋಮೇಟೆಡ್ ಫರ್ಟಿಲೈಸರ್ ಬ್ರಾಡ್ಕಾಸ್ಟರ್, ಸ್ವಯಂ ಚಾಲಿತ ಗೊಬ್ಬರ ಎರಚುವ ಯಂತ್ರ.
ಹಾಂ ಸರ್.
ಈಗ ನಾವು ಒಂದು ಲ್ಯಾಂಡ್ ಅಲ್ಲಿ ಬೆಳೆ ಬೆಳೆಯುವಾಗ ಗೊಬ್ಬರ ಹಾಕ್ತೀವಲ್ಲ, ಅದಕ್ಕೆ ಯೂಸ್ ಆಗುತ್ತೆ.
ಹಾಂ ಸರ್.
ಇದು ವೇರಿಯೇಬಲ್ ರೇಟ್ ಟೆಕ್ನಾಲಜಿ ಮೇಲೆ ವರ್ಕ್ ಆಗುತ್ತೆ ಸರ್.
ಹೌದೌದು.
ಈಗ ಫಾರ್ ಎಕ್ಸಾಂಪಲ್ ಎರಡು ಎಕರೆ ಜಮೀನು ಇರುತ್ತೆ ಅನ್ಕೊಳ್ಳಿ ನಿಮ್ದು.
ಹಾಂ ಸರ್. ಹೌದು,
ಈಗ ರೈತ ಕೈಯಲ್ಲಿ ಗೊಬ್ಬರ ಎರಚುವಾಗ ಯೂನಿಫಾರ್ಮಿಟಿ ಆಗಿ ಒಂದೇ ಲೆವೆಲ್ ಅಲ್ಲಿ ಗೊಬ್ಬರ ಹಾಕ್ತಾನೆ, ಎಲ್ಲ ಸಮಾನವಾಗಿ ಹಾಕ್ ಹಾಕೊಂತ ಬರ್ತಾನೆ.
ಎಲ್ಲ ಕಡೆ ಸಮವಾಗಿ ಬಿಡೋದಿಲ್ಲ. ಹಾಂ
ಇದು ಇನ್ಪುಟ್ ಯೂಸೇಜ್ ನ ಕಮ್ಮಿ ಮಾಡುತ್ತೆ.
ಹಾಂ ಹಾಂ ಹೌದೌದು.
ಹೆಂಗೆ ವೇರಿಯೇಬಲ್ ರೇಟ್ ಟೆಕ್ನಾಲಜಿ. ಇದನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಸಾಯಿಲ್ ಟೆಸ್ಟ್ ಮಾಡಿರ್ತೀವಿ, ಮಣ್ಣು ಪರೀಕ್ಷೆ ಮಾಡಿರ್ತೀವಿ ಆ ಎರಡು ಎಕರೆ ಜಮೀನಲ್ಲಿ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ
ಅದರಲ್ಲಿ ಸಾಯಿಲಲ್ಲಿ ಎಷ್ಟು ಸತ್ವ ಇದೆ, ಎಷ್ಟು ಪೋಷಕಾಂಶಗಳು ಸಸ್ಯಕ್ಕೆ ದೊರಕ್ತಿವೆ ಅನ್ನೋದು ನಮಗೆ ಡಾಟಾ ಗೊತ್ತಾಗುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಆ ಡಾಟಾ ಮೇಲೆ ನಾವು ಪ್ರಿಸ್ಕ್ರಿಪ್ಷನ್ ಮ್ಯಾಪ್ ರೆಡಿ ಮಾಡ್ತೀವಿ.
ಹಾಂ
ಪ್ರಿಸ್ಕ್ರಿಪ್ಷನ್ ಮ್ಯಾಪ್ ನಲ್ಲಿ ಆ ಎರಡು ಎಕರೆನ ಗ್ರಿಡ್ ಮಾಡ್ಕೊಳುತ್ತೆ, ಎ ಬಿ ಸಿ ಡಿ ಅಂತ.
ಓಕೆ. ಹಾಂ ಹಾಂ
ಈ ಜಾಗದಲ್ಲಿ ಇಷ್ಟು ಪೋಷಕಾಂಶ ಇದೆ, ನೀನು ಹಾಕ್ತಕ್ಕಂಥ ಗೊಬ್ಬರ ಜಾಸ್ತಿ ಆಗಿದೆ, ಅಷ್ಟು ಹಾಕೋದು ಬೇಡ, ಕಡಿಮೆ ಲೆವೆಲಲ್ಲಿ ಹಾಕು ಅಂತ ರೈತನಿಗೆ ಮಾಹಿತಿ ಕೊಡುತ್ತೆ.
ಹಾಂ ಓಕೆ. ಓಹೋ, ಓಕೆ ಓಕೆ.
ಆ ಮ್ಯಾಪ್ ಬೇಸಿಸ್ ಮೇಲೆ ಇದು ಆ ಜಾಗಕ್ಕೆ ಹೋದಾಗ ಈಗ ಹತ್ತು ಕೆ ಜಿ ನಾವು ಇಲ್ಲಿ ಆಲ್ಗೋರಿದಮ್ ಕೊಟ್ಟಿದ್ರೆ ಹತ್ತು ಕೆ ಜಿ ಅಷ್ಟೇ ಸ್ಪ್ರೆಡ್ ಮಾಡುತ್ತೆ.
ಹಾಂ
ಇದು ಸ್ಪ್ರೆಡ್ಡಿಂಗ್ ವಿಡ್ತ್ ಬಂದು ಏಳು ಮೀಟರ್ ಕವರ್ ಆಗುತ್ತೆ.
ಹಾಂ ಸರ್. ಏಳು ಮೀಟ್ರ್ ಆ ಕಡೆಯಿಂದ ಈ ಕಡೆ ಏಳು ಮೀಟ್ರ್ ಒಟ್ಟು.
ತ್ರೀ ಪಾಯಿಂಟ್ ಫೈವ್ ಆ ಕಡೆ, ತ್ರೀ ಪಾಯಿಂಟ್ ಫೈವ್ ಈ ಕಡೆ, ಏಳು ಮೀಟರ್ ವಿಡ್ತಲ್ಲಿ ಇದು ಕವರ್ ಆಗುತ್ತೆ.
ಹಾಂ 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 ಸರ್.
ಮತ್ತೆ ಇದು ಒಂದು ವೇವ್ ಲೈನ್ ಇರುತ್ತೆ, ಪ್ರಿಸ್ಕ್ರಿಪ್ಷನ್ ಮ್ಯಾಪ್ ಅಲ್ಲಿ ವೇವ್ ಲೈನ್ ಇರುತ್ತೆ.
ಹಾಂ ಸರ್.
ಅಲ್ಲಿ ಕಾಣ್ತಾ ಇದೆಯಾ ನಿಮಗೆ?
ಹಾಂ ಹಾಂ
ಅದು ಒಂದು ಡಿಸ್ಪ್ಲೇ ಕಾಣ್ತಾ ಇದೆ, ಟಿ ಎ ಟೆನ್ ಡಿಸ್ಪ್ಲೇ.
ಹಾಂ ಡಿಸ್ಪ್ಲೇ ಡಿಸ್ಪ್ಲೇ. ಹಾಂ ಸರ್.
ಅಲ್ಲಿ ಪೆನ್ ಡ್ರೈವ್ ಮೂಲಕ ಸಾಫ್ಟ್ವೇರ್ ಪ್ರಿಸ್ಕ್ರಿಪ್ಷನ್ ಮ್ಯಾಪ್ನ ಅದು ಫೀಡ್ ಮಾಡಿದ್ರೆ ಆಟೋಮೆಟಿಕ್ ಆಟೋಮೆಟಿಕ್ ಆಗಿ ಟ್ರ್ಯಾಕ್ಟರ್ ವರ್ಕ್ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಆ ಗ್ರಿಡ್ ಮುಗಿದ್ಮೇಲೆ ಆ ಡೋಸ್ ನೆಕ್ಸ್ಟ್ ಗ್ರಿಡ್ ಹೋಗುತ್ತೆ ಎರಡು ಎಕರೆ ಜಾಗದಲ್ಲಿ.
ಹಾಂ ಸರ್. ಹಾಂ ಹಾಂ
ಆ ಜಾಗದಲ್ಲಿ ನಾವು ಅಲ್ಲಿ ಬೇಸ್ಡ್ ಆನ್ ಸಾಯಿಲ್ ನ್ಯೂಟ್ರಿಯೆಂಟ್ ಅಂದ್ರೆ ನಾವೇನು ಮಣ್ಣಿ ಪರೀಕ್ಷೆ ಮಾಡಿರ್ತೀವಿ, ಅಲ್ಲಿ ಡೋಸ್ ಚೇಂಜ್ ಮಾಡಿದಾಗ ಆ ಡೋಸು ಅಲ್ಲಿ ಅಪ್ಲೈ ಆಗುತ್ತೆ.
ನ್ಯೂಟ್ರೆಂಟಾ? ಹೌದು. ಹ್ಞೂ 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 Okay okay.
Specific gravity urea, D A P ಅಂತ ಗೊಬ್ಬರಗಳನ್ನ ಮಾತ್ರ ಯೂಸ್ ಮಾಡ್ಬೋದು ಇದರಲ್ಲಿ.
ಹಾಂ ಸರ್. ಹಾಂ. ಹ್ಞೂ ಹ್ಞೂ
ಕಾಂಪೋಸ್ಟು ಗೊಬ್ಬರಗಳು ಅಂದ್ರೆ ಸಾವಯವ ಗೊಬ್ಬರಗಳಿರ್ತಾವಲ್ಲ, ಕೊಟ್ಟಿಗೆ ಗೊಬ್ಬರ ಅಂಥವೆಲ್ಲ ಕೇಕ್ ಫಾರ್ಮಡ್ ಗೊಬ್ಬರಗಳು ಇದರಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಕೊಡುಗೆ ಮಾಡೋಕ್ಕಾಗಲ್ಲ. ಹಾಂ ಸರ್.
ಅದರ ಸ್ಪೆಸಿಫಿಕ್ ಗ್ರಾವಿಟಿ ಮೇಲೆ ವರ್ಕ್ ಆಗೋದು ಇದು.
ಹಾಂ ಸರ್. ಹಾಂ.
ಇದು ಪಿ ಟಿ ಒ ಮೂಲಕ ಪವರ್ ಟ್ರಾನ್ಸ್ಮಿಟ್ ಆಗುತ್ತೆ ಇದಕ್ಕೆ, ಇದು ರೊಟೇಟ್ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಸರ್ ಇಲ್ಲಿ ಗೊಬ್ಬರ ಬಂದು ಈ ಕಡೆ ಮೇಲಿಂದ ಹಾಕಿರ್ತಿರಲ್ಲ, ಯೂನಿಫಾರ್ಮಿಟಿ ಬರುತ್ತಲ್ಲ, ಅಲ್ಲಿ ಆಟೋಮೆಟಿಕ್ ಆಗಿ ಗೊಬ್ಬರ ಬಂದ್ ಬಂದಾಗ ಎಷ್ಟು ಅಲ್ಲಿ ಎಷ್ಟು ಬೇಕಾಗುತ್ತೆ ಆ ಪೋಷಕಾಂಶ ಚೆಕ್ ಮಾಡಿದ್ಮೇಲೆ ಎಷ್ಟು ಅವಶ್ಯಕತೆ ಇದೆ ಅದೇ ಹಿಂಗೆ ಬ್ರಾಡ್ಕಾಸ್ಟ್ ಮಾಡುತ್ತೆ ಈ ಥರ ಈಗ.
ಗೊ ಹಾ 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 ಈಗ ಫಸ್ಟ್ ಎಷ್ಟು ಬೇಕಾಗಿರುತ್ತೆ ಅಷ್ಟಷ್ಟೇ ಉದುರಿಸ್ತಾ ಹೋಗುತ್ತೆ. ಆ, ಆ, ಈ ತರ ಇದು ರೊಟೇಟ್ ಆದಾಗ ಗೊಬ್ಬರಗಳು ಉದುರುವಾಗ ಇದಕ್ಕೆ ಸಿಡಿದು ಸ್ಪ್ರೆಡ್ ಆಗುತ್ತೆ.
ಹಾಂ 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 ಸಿಡಿದ ಹೊರಗೆ ಸೆವೆನ್ ಮೀಟರ್ಸ್, ಏಳು ಮೀಟರ್.
ಅದು ಏಳು ಮೀಟರ್ ಸ್ಪ್ರೆಡ್ ಆಗುತ್ತೆ.
ಹಾಂ ಹಾಂ
ಮತ್ತೆ ಇದು ಒಂದು ವೇವ್ ಲೈನ್ ಮುಗಿದ್ಮೇಲೆ ಟ್ರ್ಯಾಕ್ಟರ್ ರೊಟೇಟ್ ಆಗಿ ಇನ್ನೊಂದು ವೇವ್ ಲೈನ್ ಬಂದ್ರು ಈ ವೇವ್ ಲೈನ್ ಗೊಬ್ಬರ ಹಾಕಿರೋ ಜಾಗಕ್ಕೆ ಇದು ಗೊಬ್ಬರ ಬೀಳದೆ ಇರೋ ತರ ನಿಖರವಾಗಿ ಇನ್ಪುಟ್ಸ್ನ ಅಗ್ರಿ ಒಂದು ಇನ್ಪುಟ್ಸ್ನ ಮ್ಯಾನೇಜ್ ಮಾಡುತ್ತೆ.
ಹಾಂ ಸರ್. ಹಾಂ ಸರ್. ಓಹೋ ಹೋ.
ಇದರಿಂದ ರೈತನಿಗೆ ಅವನ ಉತ್ಪಾದನಾ ವೆಚ್ಚ ಕಡಿಮೆ ಆಗುತ್ತೆ, ಅವನ ಆದಾಯ ಹೆಚ್ಚಾಗುತ್ತೆ.
ಓಕೆ ಓಕೆ. ಹಾಂ ಹಾಂ ಸರ್. ಹೌದು.
ಇದು ಎಲ್ಲ ಇಂಪ್ಲಿಮೆಂಟ್ಸ್ ಇಲ್ಲಿ ನಾವು ಏನು ಡೆಮೋ ತೋರಿಸ್ತಾ ಇದೀವಿ ಕೃಷಿ ಮೇಳದಲ್ಲಿ, ಇದು ನಿಖರ ಕೃಷಿ ಅಂದ್ರೆ ಪ್ರೆಸಿಷನ್ ಅಗ್ರಿಕಲ್ಚರ್ ಅಂತ ಒಂದು ಬೇಸಿಸ್ ಮೇಲೆ ವರ್ಕ್ ಆಗ್ತಾ ಇದೆ.
ಹಾಂ ಹಾಂ ಸರ್. ಹಾಂ ಸರ್. ಹೌದು ಹೌದು.
ಪ್ರೆಸಿಷನ್ ಅಗ್ರಿಕಲ್ಚರ್ ಅಂದ್ರೆ ಈ ಒಂದು ಪ್ರೆಸೆಂಟ್ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಡಾಟಾ ಜಾಸ್ತಿ ಇದೆ.
ಹ್ಞೂ ಹೌದು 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 ಸರ್.
ಅಂದ್ರೆ ಸ್ಮಾರ್ಟ್ agriculture, ಅದನ್ನೇ ಪ್ರಿಸಿಷನ್ ಅಗ್ರಿಕಲ್ಚರ್, ನಿಖರ ಕೃಷಿ.
ಸ್ಮಾರ್ಟ್ irrigation ಅದೆಲ್ಲ ಥರ ಬಂದಿದೆ ಸರ್. ಹಾಂ ಹಾಂ ಹಾಂ
ನಿಖರ ಕೃಷಿ ಮಾಡಿ ಉತ್ಪಾದನಾ ವೆಚ್ಚ ಕಮ್ಮಿ ಮಾಡೋದು, ಬೆಳೆಗಳಿಗೆ ಕೊಡ್ತಕ್ಕಂಥ ಪೋಷಕಾಂಶಗಳು, ಔಷಧಿಗಳನ್ನು ಅವನ್ನ ಕಮ್ಮಿ ಮಾಡಿ ರೈತನಿಗೆ ಆದಾಯ ಜಾಸ್ತಿ ಮಾಡೋದು ಉದ್ದೇಶದಿಂದ ಇವನ್ನ ಡೆಮೋ ಕೊಡ್ತಾ ಇದೀವಿ.
ಅದೇ ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶ ಸರ್. ಸರ್, ತುಂಬಾ ಚೆನ್ನಾಗಿದೆ ಸರ್. ನಮ್ಮ ರೈತ ಬಾಂಧವರು ಇದು ನೋಡ್ಕೊಂಡಿರ್ಬೋದು. ಈ ರೀತಿ ಸರ್, ಈ ರೀತಿ ಪ್ರಾಡಕ್ಟ್ ರೈತರಿಗೆ ಬೇಕಾಗಿತ್ತಪ್ಪ ಅನ್ನೋದಾದ್ರೆ ಯಾವ ರೀತಿ ಅವರು ಪರ್ಚೇಸ್ ಮಾಡ್ಕೊಳೋದಾಗಿರ್ಲಿ, ಎಲ್ಲಿ ಸಿಗುತ್ತೆ ಪ್ರಾಡಕ್ಟ್ ನಿಮ್ಮ ಅನಿಸಿಕೆ ಪ್ರಕಾರ?
ಸರ್ ಆಕ್ಚುಲಿ ಇದು ಫರ್ಟಿಲೈಸರ್ ಬ್ರಾಡ್ಕಾಸ್ಟರ್ ಕಂಪ್ನಿಗಳಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ.
ಹಾಂ ಸರ್.
ಬಟ್ ಇದು automation and variable rate technology ಅಂತ ಏನಿದೆ, ಇದು ಸಿಡ್ಸಾ ಪ್ರಾಜೆಕ್ಟ್ ಅಲ್ಲಿ ನಡೀತಾ ಇದೆ.
ಹ್ಞೂ ಹಾಂ ಸರ್.
ಇದಿನ್ನು ಮಾರ್ಕೆಟಿಗೆ ರಿಲೀಸ್ ಮಾಡಿದ ಸಂಶೋಧನೆ ಹಂತದಲ್ಲಿದೆ ಸರ್.
ಹಾಂ ಸರ್.
ಇದು ಮುಂದಿನ ದಿನಗಳಲ್ಲಿ ನಿಮಗೆ ಮಾರುಕಟ್ಟೆಯಲ್ಲಿ ರೈತರಿಗೆ ಲಭ್ಯ ಇರುತ್ತೆ. ಇದನ್ನ ರೈತರುಗಳು ಉಪಯೋಗ ತಗೋಬಹುದು ಮುಂದಿನ ದಿನಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಪ್ರ ಇತ್ತೀಚಿನ ದಿನಗಳಲ್ಲಿ ಲೇಬರ್ ಅಂದ್ರೆ ಆ ಕೂಲಿ ಆಳುಗಳು ಪ್ರಾಬ್ಲ ಇದು ತೊಂದರೆ ಜಾಸ್ತಿ ಇದೆ ಕೃಷಿ ಒಂದು ಕ್ಷೇತ್ರದಲ್ಲಿ.
ಹ್ಞೂ ಹ್ಞೂ ಹೌದು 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 ಸರ್, ಹೌದು ಹೌದು
ಈಗ ಅವರಿಗೆ ರೆಂಟು ಎಂಟುನೂರು ರೂಪಾಯಿ ಇದೆ ಗಂಡಸ ಆಳುಗಳಿಗೆ, ಹೆಣ್ಣಾಳುಗಳಿಗೆ ಏಳ್ನೂರು ಆರ್ನೂರು ರೂಪಾಯಿ ಇದೆ.
ಹೌದು, ಎಂಟುನೂರು ರೂಪಾಯಿ ಪರ್ ಡೇ. ಹೌದು ಹೌದು
ಈಗ ಜಾಸ್ತಿ ಎಕರೆಗಟ್ಟಲೆ ಜಮೀನು ಇರೋವನಿಗೆ ಇವನ್ನೆಲ್ಲ ಯೂಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ
ಸಣ್ಣವ್ರಿಗೆ ಸ್ವಲ್ಪ ಕಾಸ್ಟ್ ಇದ್ರಿರೋದ್ರಿಂದ ಸ್ವಲ್ಪ ಅವನಿಗೆ ಕಷ್ಟ ಆಗ್ಬೋದು.
ಹೌದು
Rent hire rent hire basis ಮೇಲೆ ಇದನ್ನ ವರ್ಕ್ ಮಾಡಿಸ್ಬೋದು.
ವರ್ಕ್ ಮಾಡಿಸ್ಕೋಬೋದಾ?
ಈಗ ಇದೇನಿದೆ sensor and automation V R T ಇವೆಲ್ಲ ನಮಗಿನ್ನೂ ಸಂಶೋಧನಾ ಹಂತದಲ್ಲಿದೆ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಇದು ಮಾರ್ಕೆಟ್ಗೆ ಲಭ್ಯ ಇದೆ ಸರ್.
ಸರ್, ಇನ್ನೊಂದು ಡೌಟು, ಈಗ ಬೆಳೆಗಳು ಬೆಳೆಯಕ್ಕಿಂತ ಮುಂಚೆ ಬಳಸ್ಬೋದಾ, ಅದು ಬೆಳೆ ಬೆಳೆಸಾದ್ಮೇಲೆ ಬೆಳಿಬೋದಾ?
ಇದು ಬೆಳೆ ಬೆಳೆಯೋದಕ್ಕಿಂತ ಮುಂಚೆ ಹಾಕ್ಲಿಕ್ಕೆ ಯೂಸ್ ಆಗುತ್ತೆ ಸರ್.
ಬೆಳೆಗಳ ಯೂಸ್ ಆಗುತ್ತೆ ಅಂತಂದ್ರೆ ಬೆಳೆಗಳು.
ಬೆಳೆ ಬೆಳೆದಾದ್ಮೇಲೆ ಅಂದ್ರೆ ಈಗ ಸ್ಪೇಸಿಂಗ್ ಜಾಸ್ತಿ ಇರ್ತಕ್ಕಂಥ ಬೆಳೆಗಳು, ಅಂದ್ರೆ ಬೆಳೆಯಿಂದ ಬೆಳೆಗೆ ಅಂತರ, ಗಿಡದಿಂದ ಗಿಡಕ್ಕೆ ಅಂತರ ಜಾಸ್ತಿ ಇರುತ್ತಲ್ಲ, ಅಂತ ಟೈಮಲ್ಲಿ ಇದು ಯೂಸ್ ಮಾಡ್ಬೋದು.
ಹೌದು, ಗಿಡಕ್ಕೆ ಅಂತರ ಅಂತ. ಹೌದು, ಟ್ರ್ಯಾಕ್ಟರ್ ಎಲ್ಲಿ ಹೋಗುತ್ತೆ ಅಷ್ಟು ಜಾಗ ಇರುವಂತ ಪ್ರದೇಶದಲ್ಲಿ ನಾವು ಯೂಸ್ ಮಾಡ್ಬೋದು.
ಆ ಅಂತ ಪ್ಲೇಸಲ್ಲಿ ಇದನ್ನ ಯೂಸ್ ಮಾಡ್ಕೋಬಹುದು.
Okay okay okay
ಇದು urea, D A P, potash, muriate of potash ಅಂತ ಗೊಬ್ಬರಗಳಿಗೆ ಅಷ್ಟೇ ಯೂಸ್ ಆಗುತ್ತೆ.
Muriate potash. ಸರ್, ನಾವು ಕೆಮಿಕಲ್ ಮತ್ತು ಆರ್ಗ್ಯಾನಿಕ್ ಮಿಕ್ಸ್ ಮಾಡ್ತೀವಲ್ಲ, ಅವಾಗ ಕೇಕ್ ಫಾರ್ಮೇಷನ್ ಆಗುತ್ತೆ, ಆ ಟೈಮಲ್ಲಿ ಯೂಸ್ ಆಗಲ್ಲ ಸರ್, ಅದೇ ಪ್ರಾಬ್ಲಮ್.
ಹಾ ಆ ಆ ಅಂತ ಸಂದರ್ಭಗಳಲ್ಲಿ ಇದು ವರ್ಕ್ ಆಗಲ್ಲ, ಯಾಕಂದ್ರೆ ಕ್ಲಾಗಿಂಗ್ ಆಗುತ್ತೆ, ಕೆಳಗಡೆ ಅದು ಬಿ ಇದು ಉದುರೋದಿಲ್ಲ.
ಹಾಂ ಹಾಂ ಸರ್, ಉಳಿದಿರೋದಿಲ್ಲ, ಗಟ್ಟಿ ಆಗ್ಬಿಡುತ್ತೆ ಕೇಕ್ ಫಾರ್ಮೇಷನ್ ಆಗುತ್ತೆ.
ಹೌದು ಹೌದು. ಮತ್ತೆ ಇದು ಬ್ರಾಡ್ಕಾಸ್ಟ್ ಮಾಡ್ಲಿಕ್ಕೂ ಕಷ್ಟ ಆಗುತ್ತೆ ಆ ಥರ ಕೇಕ್ ಫಾರ್ಮೇಶನ್ ಆದ್ರೆ.
ಓಕೆ ಓಕೆ ಸರ್, okay. ಹ್ಞೂ ಹ್ಞೂ
ಸ್ಮಾಲ್ ಸೈಡ್ ಗ್ರನ್ಯೂಲ್ ಸೈಜ್ ಇದ್ರೆ urea, D A P specific gravity ಮೇಲೆ ಇದು ವರ್ಕ್ ಆಗುತ್ತೆ.
ಓಕೆ ಓಕೆ ಸರ್, ಇಷ್ಟೊತ್ತು ಇನ್ಫಾರ್ಮೇಷನ್ ಚೆನ್ನಾಗಿ ಕೊಟ್ಟಿದ್ದೀರಾ, ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ ರೈತ ಬಾಂಧವರೇ.
ಧನ್ಯವಾದ, thank you.
Thank you sir, thank you sir.